ನಮಸ್ಕಾರ ಪ್ರಿಯ ವೀಕ್ಷಕರೇ. ಪ್ರಿಯ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವಶೀಕರಣ ತಂತ್ರವನ್ನು ಹೇಳುತ್ತೇನೆ. ವಶೀಕರಣ ತಂತ್ರವನ್ನು ಹೇಗೆ ಉಪಯೋಗಿಸ್ಕೋಬೇಕಂದ್ರೆ, ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದರೆ ಅವರು ನಿಮ್ಮಂತೆ ಆಗುತ್ತಾರೆ. ಮತ್ತು ಸ್ತ್ರೀ ಪುರುಷ ವಶೀಕರಣ, ನಿಮ್ಮ ದಾಂಪತ್ಯ ಜೀವನದಲ್ಲಿ ಸಮಸ್ಯೆ, ಗಂಡ ಹೆಂಡತಿ ಕಲಹ, ಮನೆಯಲ್ಲಿ ಆರೋಗ್ಯ ಸಮಸ್ಯೆ, ಮತ್ತು ನಿಮ್ಮ ಹಣಕಾಸಿನ ಸಮಸ್ಯೆ, ನೀವು ಕೊಟ್ಟಂಥ ಹಣ ನಿಮಗೆ ಮರಳಿ ಬರುತ್ತಿಲ್ಲವೇ, ಇನ್ನು ಈ ಥರ ನಿಮಗೆ ಹಲವಾರು ಪ್ರೀತಿಯಲ್ಲಿ ನಂಬಿ ಮೋಸ, ವಿದ್ಯಾಭ್ಯಾಸ ತೊಂದರೆ, ಇನ್ನು ಈ ಥರ ನಿಮಗೆ ಹಲವಾರು ಸಮಸ್ಯೆ ಕಂಡು ಬಂದಲ್ಲಿ ಈ ತಂತ್ರವನ್ನು ಮಾಡಿ ವೀಕ್ಷಕರೇ, ನಿಮಗೆ ಎಲ್ಲ ರೀತಿಯಿಂದನೂ ಪರಿಹಾರ ಅನ್ನೋದು ಬರುತ್ತೆ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಈ ತಂತ್ರ ಹೇಗೆ ಮಾಡಬೇಕಂದ್ರೆ, ಈ ತಂತ್ರ ಮಾಡುವ ಮುನ್ನ ನೀವು 2 ಮೊಟ್ಟೆ ತಗೋಬೇಕಾಗುತ್ತೆ ವೀಕ್ಷಕರೇ. ಉದಾಹರಣೆ, ನಾನು ಇವಾಗ ಒಂದು ಗಂಡ ಹೆಂಡತಿ ಬಗ್ಗೆ ಸಮಸ್ಯೆ ಬಂದರೆ ಹೇಗೆ ಮಾಡಬೇಕಂತ ಹೇಳ್ತೀನಿ ಕೇಳಿ ವೀಕ್ಷಕರೇ. ಗಂಡ ಹೆಂಡತಿ ಸಮಸ್ಯೆ ಏನಪ್ಪ ಅಂದರೆ, ಇವಾಗ ಮದುವೆ ಆಗಿ 5 ವರ್ಷ ಆಗಿರುತ್ತೆ, ಲವ್ ಮ್ಯಾರೇಜ್ ಆಗಿರ್ತಾರೆ. 5 ವರ್ಷ ಆದ್ರೂ ಸ್ಟಾರ್ಟಿಂಗ್ ಮದುವೆ ಆಗೋ ವಸ್ತ್ರದಲ್ಲಿ ಒಂದೆರಡು ವರ್ಷ ತುಂಬ ಚೆನ್ನಾಗಿರ್ತಾರೆ. ಹೀಗೆ ಕಾಲ ಕಾಲ ಕಳೀತಾ ಏನಾಗುತ್ತೆ, ಒಬ್ಬರ ಮೇಲೆ ಇನ್ನೊಬ್ಬರ ಮೇಲೆ ಪ್ರೀತಿ ಅನ್ನೋದು ಬರಲ್ಲ. ಬರೀ ಒಂದು 4 ಜನಕ್ಕಷ್ಟೇ ನೀವು ಗಂಡ ಹೆಂಡತಿ ಆಗಿರ್ತೀರ. ಆದರೆ ನೀವು 4 ಗೋಡೆ ಮಧ್ಯೆ ನಿಮ್ಮ ಮನಸ್ಸಿನ ಮಾತು ಹೇಳ್ಕೊಳ್ಳೋಕ್ಕೂ ನೀವು ನಾಚಿಕೆ ಪಡ್ತೀರಾ. ಅಂದರೆ ನಿಮ್ಮ ಮೇಲೆ ಪ್ರೀತಿ ಅನ್ನೋದು ಅಷ್ಟು ಕಮ್ಮಿ ಆಗಿರುತ್ತೆ. ಈ ಥರ ಎಲ್ಲ ಆದಾಗ ನೀವು ಏನು ಮಾಡಬೇಕಂದ್ರೆ, ನಿಮ್ಮ ಆಸೆ ಆಕಾಂಕ್ಷೆ ಅನ್ನೋದೆಲ್ಲ ಈಡೇರಬೇಕಂದ್ರೆ ನಾನು ಹೇಳೋ ಒಂದು ತಂತ್ರವನ್ನು ನೀವು ಮಾಡಿ. 2 ಮೊಟ್ಟೆ ತಗೊಂಡು ನಿಮ್ಮ ಹೆಸರು ಮತ್ತು ನಿಮ್ಮ ಯಜಮಾನನ ಹೆಸರು, ಇಲ್ಲ ನಿಮ್ಮ ಯಜಮಾನಿಯ ಹೆಸರು, ನಿಮ್ಮ ಇಬ್ಬರ ಹೆಸರು ಒಂದು ಮೊಟ್ಟೆ ಮೇಲೆ ಇನ್ನೊಂದು ಮೊಟ್ಟೆಯಲ್ಲಿ ನಿಮ್ಮ ಇಬ್ಬರ ಹೆಸರನ್ನು ಬರೆಯಿರಿ. ಇದೆರಡು ಆದ ನಂತರ 2 ಕೈಯಲ್ಲಿ ನೀವು ಮೊಟ್ಟೆಯನ್ನು ಹಿಡ್ಕೊಂಡು ನಾನು ಹೇಳೋ ಮಂತ್ರವನ್ನು ನೀವು 108 ಬಾರಿ ಜಪ ಮಾಡಬೇಕಾಗುತ್ತೆ. ಆ ಮಂತ್ರ ಏನೆಂದರೆ, ಓಂ ನಮೋ ಮೋಹನಾಯ ಸರ್ವಜನ ವಶ್ಯಂ ಕುರು ಕುರು ಸ್ವಾಹ. ಈ ಮಂತ್ರವನ್ನು ನೀವು 108 ಬಾರಿ ಜಪ ಮಾಡಿದ್ದೇ ಆಯ್ತಲ್ಲಿ ನಿಮಗೆ ಎಲ್ಲ ರೀತಿಯಿಂದಲೂ ಪರಿಹಾರ ಆಗುತ್ತೆ. ಇದೆಲ್ಲ ಆದ ನಂತರ, ಜಪ ಮಾಡಿದ ನಂತರ ನಿಮ್ಮ ಮನೆ ಸುತ್ತಮುತ್ತಿನ 3ನೇ ಅಡ್ಡದಾರಿಯಲ್ಲಿ ಇಟ್ಟರೆ ಸಾಕು ವೀಕ್ಷಕರೇ, ಎಲ್ಲ ರೀತಿಯಿಂದ ನಿಮಗೆ ಆ ತಾಯಿ ಅನುಗ್ರಹದಿಂದ ಪರಿಹಾರ ಅನ್ನೋದು ಸಿಗುತ್ತೆ. ಇನ್ನು ನಿಮಗೆ ಈ ರೀತಿ ಹಲವಾರು ಸಮಸ್ಯೆ, ನಿಮಗೆ ಗಂಡ ಹೆಂಡತಿ ಸಮಸ್ಯೆ, ವ್ಯಾಪಾರ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಇನ್ನೂ ಈ ಥರ ಹಲವಾರು ನಿಮ್ಮ ಸಮಸ್ಯೆಗೆ ಕಂಡು ಬಂದಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತಿರುವ ನಂಬರನ್ನು ಕರೆ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.